ನಮಸ್ಕಾರ, ನೀವು ನೋಡ್ತಾ ಇರೋದು THE NEWSWIRE. Bharat ಅಂದ್ರೆ ಅದ್ಭುತಗಳ ನಾಡು. ಇಲ್ಲಿ ಎಷ್ಟು ಇತಿಹಾಸವಿದೆಯೋ ಅಷ್ಟೇ ರಹಸ್ಯಗಳೂ ಇವೆ. ಆದ್ರೆ ರಾಜಸ್ಥಾನದ ಮರುಭೂಮಿಯ ನಡುವೆ ಇರುವ ಒಂದು ಹಳ್ಳಿ ಇಡೀ ಜಗತ್ತನ್ನೇ ಇಂದಿಗೂ ಬೆಚ್ಚಿಬೀಳಿಸುತ್ತೆ. ಹೆಸರು ಕುಲಧಾರ. ಸುಮಾರು 200 ವರ್ಷಗಳ ಹಿಂದೆ ಈ ಹಳ್ಳಿಯಲ್ಲಿ 1500ಕ್ಕೂ ಹೆಚ್ಚು ಜನ ನೆಮ್ಮದಿಯಿಂದ ಬದುಕ್ತಿದ್ರು. ಆದ್ರೆ ಒಂದು ರಾತ್ರಿ, ಕೇವಲ ಒಂದು ರಾತ್ರಿಯಲ್ಲಿ ಇಡೀ ಗ್ರಾಮವೇ ಖಾಲಿಯಾಯಿತು. ಹೋದವರು ಎಲ್ಲಿಗ್ ಹೋದ್ರು? ಇವತ್ತಿನವರೆಗೂ ಅವರ ಸುಳಿವೇ ಇಲ್ಲ. ಇವತ್ತು THE NEWSWIRE ವಿಶೇಷ ವಿಶ್ಲೇಷಣೆಯಲ್ಲಿ ನಾವು ಈ ನಿಗೂಢ ಹಳ್ಳಿಯ ರಹಸ್ಯವನ್ನ ಬಿಚ್ಚಿಡ್ತೀವಿ. 13ನೇ ಶತಮಾನದಲ್ಲಿ ಪಾಲಿವಾಲ್ ಬ್ರಾಹ್ಮಣರು ಈ ಗ್ರಾಮವನ್ನ ಕಟ್ಟಿದ್ರು. ಕೃಷಿ ಮತ್ತು ವ್ಯಾಪಾರದಲ್ಲಿ ಇವರು ತುಂಬಾ ಬುದ್ಧಿವಂತರಾಗಿದ್ರು. ಆದ್ರೆ 1825ರ ಸುಮಾರಿಗೆ ಇವರ ದೃಷ್ಟಿಗೆ ಬಿದ್ದವನೇ ಜೈಸಲ್ಮೇರ್ ರಾಜ್ಯದ ಮಂತ್ರಿ ಸಲೀಂ ಸಿಂಗ್. ಇವನು ಎಷ್ಟು ಕ್ರೂರಿ ಅಂದ್ರೆ ಜನರು ಇವನನ್ನ ದೈತ್ಯ ಅಂತಲೇ ಕರೀತಿದ್ರು. ಸಲೀಂ ಸಿಂಗ್ ಕಣ್ಣು ಗ್ರಾಮದ ಮುಖಂಡನ ಸುಂದರ ಮಗಳ ಮೇಲೆ ಬಿತ್ತು. ಅವಳನ್ನ ಮದುವೆ ಆಗ್ಲೇಬೇಕು ಅಂತ ಹಠ ಹಿಡಿದ ಸಲೀಂ ಸಿಂಗ್ ಒಂದು ವೇಳೆ ನಿರಾಕರಿಸಿದ್ರೆ ಇಡೀ ಗ್ರಾಮದ ಮೇಲೆ ಅತಿಯಾದ ತೆರಿಗೆ ಹೇರುವುದಾಗಿ ಮತ್ತು ಗ್ರಾಮವನ್ನ ನಾಶ ಮಾಡುವುದಾಗಿ ಬೆದರಿಕೆ ಹಾಕಿದ. ಗ್ರಾಮದ ಗೌರವ ಮತ್ತು ಮಗಳ ಮಾನ ಕಾಪಾಡುವುದು ಮುಖಂಡನಿಗೆ ದೊಡ್ಡ ಸವಾಲಾಯಿತು. ಸಲೀಂ ಸಿಂಗ್ನ ಸೈನ್ಯವನ್ನ ಎದುರಿಸುವ ಶಕ್ತಿ ಆ ಜನರಿಗಿರ್ಲಿಲ್ಲ. ಆಗ ಸುತ್ತಮುತ್ತಲಿನ 84 ಹಳ್ಳಿಗಳ ಜನರು ಒಂದು ಗುಪ್ತ ಸಭೆ ನಡೆಸಿದ್ರು. ಆ ರಾತ್ರಿ ಅವರು ತೆಗೆದುಕೊಂಡ ನಿರ್ಧಾರ ಇತಿಹಾಸವನ್ನೇ ಬದಲಿಸಿತು. ತಮ್ಮ ಆಸ್ತಿ, ಮನೆ, ಬೆಳೆದ ಬೆಳೆ ಎಲ್ಲವನ್ನೂ ಅಲ್ಲೇ ಬಿಟ್ಟು ಉಟ್ಟ ಬಟ್ಟೆಯಲ್ಲೇ ಇಡೀ ಗ್ರಾಮಸ್ಥರು ರಾತ್ರೋರಾತ್ರಿ ಮಾಯವಾದರು. ಅವರು ಹೋಗುವಾಗ ಈ ಮಣ್ಣಿಗೆ ಒಂದು ಶಾಪ ಕೊಟ್ರು: ನಮ್ಮನ್ನು ಹಾಳು ಮಾಡಿದ ಈ ಜಾಗದಲ್ಲಿ ಇನ್ಮುಂದೆ ಯಾರೂ ಸುಖವಾಗಿ ಬಾಳಲು ಸಾಧ್ಯವಾಗದಿರಲಿ ಅಂತ. ವಿಚಿತ್ರ ಅಂದ್ರೆ ಅಂದಿನಿಂದ ಇಂದಿನವರೆಗೂ ಆ 84 ಹಳ್ಳಿಗಳಲ್ಲಿ ಮತ್ತೆ ಜನವಸತಿ ಸಾಧ್ಯವಾಗ್ಲೇ ಇಲ್ಲ. ಇವತ್ತು ಕುಲಧಾರ ಭಾರತದ ಅತ್ಯಂತ ಭಯಾನಕ ತಾಣಗಳಲ್ಲಿ ಒಂದು. ದೆಹಲಿಯ ಪ್ಯಾರನಾರ್ಮಲ್ ಸೊಸೈಟಿಯ ಸದಸ್ಯರು ಒಂದು ರಾತ್ರಿ ಇಲ್ಲಿ ತಂಗಿದ್ರು. ಅವರ ತನಿಖೆಯ ವೇಳೆ ವಿಚಿತ್ರ ಅನುಭವಗಳಾದವು. ಅಲ್ಲಿನ ಗಾಳಿಯಲ್ಲಿ ತಾಪಮಾನ ಬದಲಾಗುವುದು, ಯಾರೋ ಅಕ್ಕಪಕ್ಕದಲ್ಲಿ ನಡೆದಾಡಿದಂತೆ ಭಾಸವಾಗುವುದು ಮತ್ತು ಮಕ್ಕಳ ಕಿರುಚಾಟ ಕೇಳಿಸುವುದು ಇಂದಿಗೂ ಮುಂದುವರೆದಿದೆ ಎನ್ನಲಾಗುತ್ತದೆ. ಆದ್ರೆ ವಿಜ್ಞಾನಿಗಳು ಹೇಳೋದು ಬೇರೆ, ನೀರಿನ ಅಭಾವದಿಂದ ಜನರು ಅಲ್ಲಿಂದ ವಲಸೆ ಹೋಗಿರಬಹುದು ಎಂದು. ಆದ್ರೆ 1500 ಜನ ಏಕಕಾಲಕ್ಕೆ ಮಾಯವಾಗಿದ್ದು ಹೇಗೆ? ಇದಕ್ಕೆ ಇಂದಿಗೂ ಉತ್ತರವಿಲ್ಲ. ಕುಲಧಾರ ಇಂದಿಗೂ ಒಂದು ಮೌನ ಸಾಕ್ಷಿಯಾಗಿ ನಿಂತಿದೆ. ಮನುಷ್ಯನ ಅಹಂಕಾರ ಮತ್ತು ಒಂದು ಹಳ್ಳಿಯ ಜನರ ಸ್ವಾಭಿಮಾನದ ಕಥೆಯಾಗಿ ಇದು ಉಳಿದಿದೆ. ನಿಮಗೇನನ್ಸುತ್ತೆ? ಇದು ಕೇವಲ ಕಟ್ಟುಕಥೆಯೋ ಅಥವಾ ಆ ಜನರ ಶಾಪ ಇಂದಿಗೂ ಅಲ್ಲಿ ಕೆಲಸ ಮಾಡ್ತಿದೆಯೋ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ THE NEWSWIRE channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತೊಂದು ರೋಚಕ ಕಥೆಯೊಂದಿಗೆ ಸಿಗೋಣ. ನಮಸ್ಕಾರ.